ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಅಮ್ಮನಿಂದಲೇ ಮಕ್ಕಳ ಮನಸ್ಥಿತಿ ಬದಲಾಗಬೇಕು ಎಚ್ ಎಸ್ ಚಂದ್ರಶೇಖರ್ ಮಕ್ಕಳ ಮನಸ್ಥಿತಿಯನ್ನು ಬದಲಾಯಿಸುವಂತಹ ಮಹತ್ತರ ಕಾರ್ಯವು ತಾಯಿಯಿಂದ ಮಾತ್ರ ಸಾಧ್ಯವೆಂದು ಶಿವಾಜಿ ಮನಸ್ಥಿತಿಯನ್ನು ಬದಲಾಯಿಸಿದ ಜೀಜಾಬಾಯಿಯ ಮಹತ್ತರ ಕಾರ್ಯದಿಂದಾಗಿ ಇಂದು ಹಿಂದೂ ಸಮಾಜ ಹಾಗೂ ಹಿಂದೂಸ್ಥಾನ ಉಳಿದುಕೊಂಡಿದೆ ಎಂದು ಬಿಜೆಪಿ ರಾಜ್ಯ ವಕ್ತಾರ ಎಚ್ ಎಸ್ ಚಂದ್ರಶೇಖರ್ ನುಡಿದರು ನಗರದ ಪಾಲಿಟೆಕ್ನಿಕ್ ಮೈದಾನದಲ್ಲಿ ನಡೆದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿ ದೇಶದೆಲ್ಲೆಡೆ ಮುಸ್ಲಿಂ ಆಡಳಿತ ಇದ್ದಂತಹ ಹಾಗೂ ಹಿಂದೂಗಳನ್ನು ಮತಾಂತರಗೊಳಿಸುವುದೇ ಇದ್ದಂತಹ ನಮ್ಮ ತಮ್ಮ ಪ್ರಮುಖ ಉದ್ದೇಶವೆಂಬಂತೆ ನಡೆದುಕೊಳ್ಳುತ್ತಿದ್ದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹಿಂದೂ ಧರ್ಮದ ಕುರಿತು ಹಾಗೂ ಸ್ವದೇಶಿ ಪ್ರೇಮದ ಬಗ್ಗೆ ಶಿವಾಜಿಗೆ ತಾಯಿ ಜೀಜಾಬಾಯಿ ಜಾಗೃತಿ ಮೂಡಿಸಿದ್ದರಿಂದ ಅದರಂತೆ ಕಾರ್ಯನಿರ್ವಹಿಸಿದ ಶಿವಾಜಿ ಮಹಾರಾಜ ಒಂದು ಸಾಮ್ರಾಜ್ಯ ಕಟ್ಟಲು ಸಾಧ್ಯವಾಯಿತು ಸ್ಥಾನವೂ ಸಹ ಉಳಿಯಲು ಸಾಧ್ಯವಾಯಿತು ಎಂದರು ಶಿವಾಜಿ ಮಹಾರಾಜ ಜಾತಿ ಪದ್ಧತಿಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿದ್ದ ವಿರೋಧಿಗಳ ಪಾಲಿಗೆ ಸಿಂಹ ಸ್ವಪ್ನನಾಗಿದ್ದ ಯಾರ ಬಳಿ ಶಿಕ್ಷಣ ಪಡೆದರೆ ತಮ್ಮ ಮಗುವಿನ ಭವಿಷ್ಯ ಉಜ್ವಲವಾಗಿರುತ್ತದೆ ಹಾಗೂ ರಾಷ್ಟ್ರದ ಭದ್ರ ಸಾಧ್ಯವಾಗುತ್ತದೆಯೋ ಅಂತಹ ಗುರುವಿನ ಬಳಿ ತಮ್ಮ ಮಗುವನ್ನ ಕಳುಹಿಸಬೇಕೆಂಬ ನಿರ್ಧಾರವನ್ನು ಪೋಷಕರು ಮಾಡಬೇಕಾಗಿದೆ ಇಂತಹ ನಿರ್ಧಾರದಿಂದ ಅಂತಹ ಮಕ್ಕಳು ಶಿವಾಜಿ ಮಹಾರಾಜರಂತಹ ಕ್ಷಾತ್ರ ತೇಜ ವ್ಯಕ್ತಿಯನ್ನ ಹೊಂದುತ್ತಾರೆ ಎಂದರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಮನಸ್ಥಿತಿಯನ್ನು ಬದಲಾಯಿಸುವಂತಹ ಹಾಗೂ ಸಾಮಾನ್ಯರನ್ನ ಅಸಾಮಾನ್ಯರನ್ನಾಗಿಸುವಂತಹ ಕಾಯಕವನ್ನು ನಿರ್ವಹಿಸುತ್ತದೆ ಗುಲಾಮಗಿರಿಯ ಹೊರಬರುವಂತಹ ವರ್ಷಗಳ ಹಿಂದೆ ಜನ್ಮತಾಳಿದ ಆರ್ಎಸ್ಎಸ್ ಮನಸ್ಥಿತಿಯಿಂದ ಕಾರ್ಯವನ್ನು ನಿರ್ವಹಿಸುತ್ತದೆ ನೂರು ತನ್ನ ವೈಚಾರಿಕ ಚಿಂತನೆಯಿಂದ ಹಿಂದೂ ಸಮಾಜದ ಭದ್ರ ಬುನಾದಿಗೆ ಕಂಕಣಬದ್ಧವಾಗಿದ್ದು ಮುನ್ನಡೆಯುತ್ತಾ ಬಂದಿದೆ ಎಂದರು ಪ್ರತಿಯೊಬ್ಬ ವ್ಯಕ್ತಿಯು ಪಂಚಶೀಲ ತತ್ವಗಳನ್ನು ತಮ್ಮಲ್ಲಿ ಅಳವಡಿಸಿಕೊಂಡಾಗ ಜಗತ್ತಿನಲ್ಲಿ ಯಾವುದೇ ಶಕ್ತಿ ಅವರನ್ನು ಮಣಿಸಲು ಸಾಧ್ಯವಿಲ್ಲವೆಂದರು ಶೀಲವಂತ ಸಂಸ್ಕಾರವಂತ ಧರ್ಮ ಪಾಲನೆ ನನ್ನ ಕುಟುಂಬ ನನ್ನ ಸಮಾಜ ನನ್ನ ಪರಿಸರ ಇತ್ಯಾದಿ ಚಿಂತನೆಗಳನ್ನು ಅಳವಡಿಸಿಕೊಂಡು ಮುನ್ನಡೆದಾಗ ಜಗತ್ತಿನ ಯಾವುದೇ ಶಕ್ತಿ ಅವನನ್ನು ಮಣಿಸಲು ಸಾಧ್ಯವೇ ಇಲ್ಲವೆಂದು ಪುನರುಚ್ಚರಿಸಿದರು ಹಿಂದಿನ ಕಾಲದಲ್ಲಿ ಅಡಚಣೆಯಲ್ಲಿದ್ದ ಹಲವಾರು ಸಾಮಾಜಿಕ ಪಿಡುಗುಗಳನ್ನು ಹಲವಾರು ಮಂದಿ ದಾರ್ಶನಿಕರು ಗುರುಗಳು ಪೂಜ್ಯರು ನಿವಾರಣೆ ಮಾಡಿದ್ದು ಎಂದಿಗೂ ಅಲ್ಲಲ್ಲಿ ಆಚರಣೆಯಲ್ಲಿರುವ ಅಸ್ಪೃಶ್ಯತೆಯನ್ನು ಸಂಪೂರ್ಣವಾಗಿ ಹೋಗಲಾಡಿಸಿದಾಗ ದೇಶವು ವಿಶ್ವಗುರು ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಅಸ್ಪೃಶ್ಯತೆಯನ್ನು ಸಂಪೂರ್ಣವಾಗಿ ಹೋಗಲಾಡಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕಾಗಿದೆ ಎಂದು ಪ್ರತಿಪಾದಿಸಿದರು ಆರ್ಎಸ್ಎಸ್ ವಿಚಾರಗಳು ನೂರು ವರ್ಷ ಕಳೆದರೂ ಜೀವಂತವಾಗಿರಲು ಹಾಗೂ ಅವುಗಳನ್ನು ಮುಂದುವರೆಸಿಕೊಂಡು ಹೋಗುತ್ತಿರುವುದರ ಅಂಗವಾಗಿ ದೇಶದೆಲ್ಲೆಡೆಯ ಅಧಿಕಾರ ಚುಕ್ಕಾಣಿ ಆರ್ ಎಸ್ ಎಸ್ ಚಿಂತನೆಯ ಆಡಳಿತದ ಪಾಲಾಗುತ್ತಿರುವುದನ್ನು ಕಾಣುತ್ತಿದ್ದೇವೆ ಮುಂದಿನ ದಿನಗಳಲ್ಲಿ ಇದರ ವ್ಯಾಪ್ತಿ ಮತ್ತಷ್ಟು ವಿಸ್ತಾರವಾಗಲಿದೆ ಎಂಬ ಆಶಾಭಾವನೆ ವ್ಯಕ್ತಪಡಿಸಿದರು ಸೀಕಲ್ ರಾಮಚಂದ್ರ ಗೌಡ ಜಿಎನ್ ವೇಣುಗೋಪಾಲ್ ಅಪ್ಪಾಜಿ ರೆಡ್ಡಿ ಎಚ್ ನಾರಾಯಣಸ್ವಾಮಿ ನಾಗರಾಜ್ ಇದ್ದರು ಇದರ ಇಲ್ಲಿ ಅದಕ್ಕೆ भूषण ಅಂತಕಂತ ಒಬ್ಬ ಮಹಾಕವಿವನ್ ಮಾತು ಹೇಳಿದ್ರು ಕಾಶಿ ಜೀಕಿ ಕಲಾ ಜಾತೆ ಮಥುರಾ ಮಸ್ತ್ರಿತ ಹೋತಿ ಯದಿ சிவாಜಿ ನಾ ಹೋತಾ ಸುನ್ನತ್ ಹೋತಿ ಸಬ್ಕಿ ಕಾಶಿ ದೇವಸ್ಥಾನ ಮೇ ಇರ್ತಿಲ್ಲ ಮಥುರಾ ದೇವಸ್ಥಾನ ಮಸೀದಿಯಾ ಹೋಗಿರ್ತಿತ್ತು ಅಕಸ್ಮಾತ್ ಶಿವಾಜಿ ಮಹಾರಾಜ ಎಂದಿದ್ರೆ ಸುನ್ನತ್ ಆಗೋಗಿರ್ತಿತ್ತು ಹೋಗಿರ್ತಿತ್ತು ಆಗೋಗಿರ್ತಿತ್ತು ಒಂದು ಮಗು ಒಬ್ಬ ಯುವಕ ಅದೇ ವ್ಯಕ್ತಿ ಶಿವಾಜಿ ಯಾವುದೇ ಮಹಾರಾಜರ ಮಗ ಆಗಿರ್ಲಿಲ್ಲ ರೀ ಅಥವಾ ಯಾವುದೋ ಅಗರ್ಭ ಶ್ರೀಮಂತರ ಮಗ ಆಗಿರ್ಲಿಲ್ಲ ನಮ್ಮ ನಿಮ್ಮ ಒಂದು ಸಾಮಾನ್ಯ ಕುಟುಂಬದಲ್ಲಿ ಒಬ್ಬ ಸಾಮಾನ್ಯ ಸೈನಿಕರ ಮಗನ ಆದ್ರೆ ಆ ಸಂದರ್ಭದಲ್ಲಿ ದೇಶದ ಪರಿಸ್ಥಿತಿ ಆಗಿತ್ತು ಜಸ್ಟ್ ಕಣ್ಣು ಮುಚ್ಚಿಕೊಂಡು ಕಲ್ಪನೆ ಮಾಡಿಕೊಳ್ಳಿ ಭಾರತದ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ವಿದೇಶಿಗರು ಆಕ್ರಮಣ ಆಗಿತ್ತು ಇಡೀ ದೇಶದಲ್ಲಿ ಮುಸಲ್ಮಾನ ಆಡಳಿತ ಇರ್ತಿತ್ತು ಇಡೀ ದೇಶದಲ್ಲಿ ಉತ್ತರದಲ್ಲಿ ಮೊಘಲರು ಆಡಳಿತ ಇತ್ತು ಕೆಳಗಡೆ ಇಂಚು ಜಾಗ ಇರಲಿಲ್ಲ ಇಡೀ ರಾಷ್ಟ್ರಕ್ಕೆ ರಾಷ್ಟ್ರವೇ ಮುಸ್ಲಿಂ ಆಡಳಿತದಲ್ಲಿ ಕೂತಿತ್ತು ಆ ಮುಸಲ್ಮಾನ್ ರಾಜರುಗಳು ಆಡಳಿತ ಮಾಡೋದಕ್ಕೋಸ್ಕರ ಕೂತಿರ್ಲಿಲ್ಲ ಬಂಧುಗಳ ಅವರೆಲ್ಲರ ಏಕೈಕ ಉದ್ದೇಶ ಇದ್ದಿದ್ದು ಹಿಂದೂಗಳನ್ನ ಮುಸಲ್ಮಾನರಾಗಿ ಮತಯಾತ್ರ ಮಾಡೋದಕ್ಕೆ ಕತ್ತಿಯಿಂದ ಕೊಂದಾದ್ರೂ ಆಯ್ತು ಹೆಣ್ಮಕ್ಳು ಅತ್ಯಾಚಾರ ಮಾಡಾದ್ರೂ ಆಯ್ತು ಕಳೆದ್ರು ಆಯ್ತು ನಮ್ಮ ದೇವಸ್ಥಾನವನ್ನ ನಾಶ ಮಾಡ್ತು ತಾಯಿಯ ಮುಂದೆ ಹತ್ಯೆ ಮಾಡಲೇಬೇಕು ಅಂತ ಹೇಳಿ ಆಡಳಿತ ಕೂತಿತ್ತು ಪರಿಸ್ಥಿತಿ ಹೇಗಿತ್ತು ತಂದೆ ತಾಯಿಗಳಿಗೆ ಭಯ ಆಗುದು ನನ್ನ ಮಕ್ಕಳಿಗೆ ಹಿಂದೂ ಹೆಸರಿಟ್ರೆ ಎಲ್ಲಿ ಆಚೆ ಕಡೆಗೆ ಸಾಯಿಸಿಬಿಡ್ತಾರೋ ಅಂತ ಹೇಳಿ ಶಿವಾಜಿಯ ತಂದೆ ಹೆಸರು ಶಹಾಜಿ ಶಹಾಜಿ ಅಂತ ಯಾವ ಹಿಂದೂ ಇಟ್ಕೊಂತಾರೆ ನನಗೆ ಗೊತ್ತಿಲ್ಲ మకర హెస్ ము హిందు అరిస్థితి అదే సమ్రాలు తు సమాన్య కుటుంబ సమాన్య జాతి సమాన్య సైనిక మగ హెడ్ హూరు వర్షద బాలక హూరు వర్ష అందరి ఆరు క్లస్ హుడుగ ఆరు క్లస్ హుడుగా హెడ్ వర్షద బాలకొ శథనంత శథ ಹಿಂದುವಿ ಸಾಮ್ರಾಜ್ಯ ಕಟ್ತೀನಿ ಅಂತ ಶಪಥ ಮಾಡ್ತಾರೆ ಕಲ್ಪನೆ ಮಾಡ್ಕೊಳ್ಳೋದಿಕ್ ಸಾಧ್ಯವೇ ಹಿಂದವಿ ಸಾಮ್ರಾಜ್ಯವನ್ನು ಕಲ್ ಕಟ್ತೀನಿ ಅಂತ ಶಪಥ ಮಾಡ್ತಾನೆ ಜೊತೆ ಹುಡುಗರುಗಳು ಯಾರಿದ್ರು ಈ ಹುಡುಗರು ಜೊತೆ ಇದ್ದವರು ಅಂತ ಅಂತೇಳಿ ಕಾಡಿನ ಜನ ಕಾಡಿನ ದಲಿತ ಜನ ಶಿವಾಜಿ ಅವತ್ತೇನದು ಜಾತಿ ಭೇದ ಮಾಡಿದ್ರೆ ಶಿವಾಜಿನೂ ರಾಜ ಆಗ್ತಿರ್ಲಿಲ್ಲ ಇವತ್ತು ನಾವು ಹಿಂದೂಗಳಾಗಿ ಉಳಿತಿರ್ಲಿಲ್ಲ ಶಿವಾಜಿ ತನ್ನ ಜೊತೆಗೆ ಎಲ್ಲರನ್ನೂ ಸೇರಿಸ್ಕೊಂಡ ಆ ಗುಡ್ಡಗಾಡು ಜನಗಳನ್ನ ಸೇರಿಸ್ಕೊಂಡ ದಲಿತರುಗಳನ್ನ ಸೇರಿಸ್ಕೊಂಡ ಎಲ್ಲರನ್ನ ಸೇರಿಸ್ಕೊಂಡು ಪುಟ್ಟ ಪುಟ್ಟ ಮಕ್ಕಳ ಒಂದು ಪುಟ್ಟ ಸೈನ್ಯವನ್ನ ಕಟ್ತಾ ಆಡ್ತಾ ಆಟ ಆಡ್ತಾ ಆಟ ಆಡ್ತಾ ಕಬಡ್ಡಿ ಆಟ ಆಡ್ತಾ ಅದನ್ನೇ ಒಂದು ಸೈನ್ಯವಾಗಿ ಕಡ್ದ ಇವತ್ತು ಮಹಾರಾಷ್ಟ್ರದಲ್ಲಿ ಮರಾಠ ಅಂತ ನಾವು ಮಾತು ಕೇಳ್ತೀವಲ್ಲ ಮರಾಠ ಅಂತಕ್ಕಂಥದ್ದು ಅದೊಂದು ಜಾತಿ ಅಲ್ಲ ಶಿವಾಜಿಯ ಸೈನಿಕದಲ್ಲಿ ಯಾವ್ಯಾವ ಜಾತಿಯವರು ಇದ್ದಾರೆ ಬ್ರಾಹ್ಮಣರು ಇದಾರೆ ಒಬಿಸಿಗಳಿದ್ದಾರೆ ದಲಿತರು ಎಲ್ಲರನ್ನೂ ಸೇರಿ ಇವತ್ತು ಕೂಡ ಮರಾಠರು ಅಂತಾರೆ ಇಡೀ ಜಾತಿ ಪದ್ಧತಿನ ನಿರ್ಮೂಲನೆ ಮಾಡಿದ ಶಿವಾಜಿ ಮಹಾರಾಜ ಶಿವಾಜಿ ಮಹಾರಾಜ ಆ ಇಡೀ ದೇಶದಲ್ಲಿ ಕಗ್ಗತ್ರು ತುಂಬಿದಾಗ ಒಂದು ಬೆಳಕಿನ ಕಿಂಡಿ ಹತ್ತುತ್ತಲ ಆ ಬೆಳಕಿನ ಕಿಂಡಿ ಕೆಲವೇ ವರ್ಷಗಳಲ್ಲಿ ಪ್ರಜ್ವಲವಾಗಿ ಉಜ್ವಯಿಸಿ ಭಾರತದಲ್ಲಿ ಮತ್ತೆ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತು ಅದಕ್ಕೆ ವಿವೇಕಾನಂದರು ಎಂತಹ ಮಾತು ಹೇಳ್ತಾರೆ ಅಂದ್ರೆ ಶಿವಾಜಿ ಅವರ ಬಗ್ಗೆ ರಾಜು ದ್ರ ದಂಡ ಯಾವ ರೀತಿ ಒಣಗಿರ್ತಕ್ಕಂಥ ಕಾಡಿನ ಮರಗಳಿಗೆ ಕಾಡಿಗೆಚ್ಚು ಬಿದ್ದಾಗ ಎಲ್ಲ ಭಸ್ಮೋಗ್ತವೆ ಯಾವ ರೀತಿ ಚಿಕ್ಕಿಗಳ ಹಿಂಡುಗಳ ಮೇಲೆ ಚಿರತೆ ನೆಗೆದಾಗ ಆ ಎಲ್ಲ ಚಿಕ್ಕಗಳು ಚಿಲ್ಲಾಪಿಲಿಯಾಗಿ ಓಡೋಗ್ತವೆ ಯಾವ ರೀತಿ ಆನೆಗಳ ಹಿಂಡಿದ್ದಾಗ ಒಂದು ಸಿಂಹ ಮೇಲೆ ಮೃಗರಾಜ ಅದರ ಮೇಲೆ ನೆಗೆದಾಗ ಯಾವ ರೀತಿ ಆನೆಗಳು ಚೆಲ್ಲಾ ಪಿಲ್ಲಿ ಆಗಿ ಹೋಗ್ತವೆ ಯಾವ ರೀತಿ ರಾತ್ರಿ ಒಳಗಡೆ ಕಕ್ಕತ್ತಲಲ್ಲಿ ಒಂದು ಬೆಳಕಿನ ಕೀಟ ಹೋಯ ಇದು ವಿವೇಕಾನಂದರು ವೀರ ಸನ್ಯಾಸಿ ವಿವೇಕಾನಂದರು ಶಿವಾಜಿಯವರ ಬಗ್ಗೆ ಹೇಳ್ತಕ್ಕಂಥ ಮಾತು ಒಂದು ಕೂತಿರ್ತಕ್ಕಂತಹ ಎಲ್ಲ ಮಾತೆಯವರು ಅಕ್ಕ ತಂಗಿದ್ರು ತಾಯಿ ಮಾಡಿದ್ದಾರೆ ಅಷ್ಟು ಧರ್ಮ ಕಟ್ಟಿದ್ದಾರೆ ರಾಷ್ಟ್ರ ಕಟ್ಟಿದ್ದಾರೆ ಅಂತ ಒಂದು ಒಂದು ಸಾರಿ ನಿಮ್ಮ ಕಲ್ಪನೆ ಮಾಡ್ಕೊಳ್ಳಿ ಇಡೀ ಜಗತ್ತು ನಿಮ್ಮ ಮಗನ ಬಗ್ಗೆ ಮಾತಾಡ್ತಾ ಇದೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಯೋಗಿ ಆದಿತ್ಯನಾಥ್ ಬಂದು ಮನೆಯಲ್ಲಿ ನಿಮ್ಮ ಕಣ್ಮುಂದೆ ಕೂತಿದ್ದಾರೆ ಕಣ್ಮುಂದೆ ಕೂತ್ಕೊಂಡು ಒಂದು ಮಾತು ಹೇಳ್ತಿದ್ದಾರೆ ತಾಯಿ ನೀನ್ ಹೆತ್ತಿರ್ತಕ್ಕಂತಹ ಮಗ ಸಾಮಾನ್ಯನಲ್ಲ ಒಬ್ಬ ಸಿಂಹ ಎತ್ತಿದೆಯಾ ತಾಯಿ ಒಬ್ಬ ಬೆಂಕಿಯ ಚೆಂಡನ್ನ ಎತ್ತಿದೆಯಾ ನಿನ್ನ ಮಗನಿಂದ ಇವತ್ತು ರಾಷ್ಟ್ರದ ಆಗಿದೆ ನೀನೇ ದಂಡಳು ತಾಯಿ ಅಂತೇಳಿ ಒಬ್ಬ ಆದಿತ್ಯನಾಥ್ ನಿಮ್ಮ ಮನೆಗೆ ಬಂದು ಹೇಳಿದ್ರೆ ನಿಮ್ಮ ಜೀವನ ಹೇಗಿರುತ್ತೆ ಕಲ್ಪನೆ ಮಾಡ್ಕೊಳ್ಳಿ ಅಷ್ಟೊಂದು ಚೆನ್ನಾಗಿದ್ದಾಗ ಅದು ನಿಜ ಆದ್ರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತಲ್ವಾ ನಮ್ಮ ಮಗನು ಶಿವಾಜಿ ಮಹಾರಾಜ ಆತ್ಮನಲ್ವಾ ಶಿವಾಜಿ ಮಹಾರಾಜ ಮಹಾರಾಜನಾಗಿ ಅದೃಷ್ಟ ಪಡಲಿಲ್ಲ ಶಿವಾಜಿ ಮಹಾರಾಜ ಸಾಮ್ರಾಜ್ಯ ಕಟ್ಟಿ ಅದೃಷ್ಟ ಪಡಲಿಲ್ಲ ಶಿವಾಜಿ ಮಹಾರಾಜನ ನಿಜವಾದ ಅದೃಷ್ಟ ಯಾವುದು ಗೊತ್ತಾ ಚೀಜ ಬಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದು ಅವನು ಶಿವಾಜಿ ಆಗ್ತಲೇ ಇರಲಿಲ್ಲ ಅಥವಾ ಜೀಜಬಾಯಿಯ ಹೊಟ್ಟೆಯಲ್ಲಿ ಯಾರೇ ಕೂತಿದ್ರು ಕೂಡ ಅವನು ಶಿವಾಜಿ ಆಗ್ತಿದ್ದ ಅಂದ್ರೆ ಅರ್ಥ ಇವತ್ತು ಶಿವಾಜಿ ಇಷ್ಟು ಒಳ್ಳೆ ಕೆಲಸ ಆಗಿದೆ ಹಿಂದೂ ಧರ್ಮ ಉಳಿದಿದೆ ಈ ರಾಷ್ಟ್ರ ಉಳಿದಿದೆ ಅಂತ ಹೇಳಿದ್ರೆ ಅದಕ್ಕೆ ಶಿವಾಜಿ ಕಾರಣ ಅಲ್ಲ ಶಿವಾಜಿಗೆ ಎತ್ತಲಲ್ಲ ತಾಯಿ ಆ ಜೀಜಬಾಯಿ ಕಾರಣ ಜೀಜಬಾಯಿ ಯಾವುದು ಮಹಾರಾಣಿ ಆಗಲಿಲ್ಲ ರೀ ಯಾವುದು ರಾಜಕುಮಾರಿ ಅಲ್ಲ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂತಹ ಒಂದು ಅವಿದ್ಯಾವಂತ ಸಾಮಾನ್ಯ ಮಹಿಳೆ ಅವಳಿಗೆ ರಾಜಕೀಯ ಗೊತ್ತಿಲ್ಲ ಯುದ್ಧ ಗೊತ್ತಿಲ್ಲ ತಂತ್ರ ಗೊತ್ತಿಲ್ಲ ಏನು ಗೊತ್ತಿಲ್ಲ ಆದ್ರೆ ಅವಳ ಮನಸ್ಸೊಳಗಡೆಗೆ ಒಂದು ಕೆಚ್ಚಿತ್ತು ಒಂದು ಕ್ಷಾತ್ರ ತೇಜ ಇತ್ತು ನನ್ನ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ ಮಗ ಸಾಮಾನ್ಯ ಮಗ ಹುಟ್ಟಬಾರದು ಈ ರಾಷ್ಟ್ರ ರಕ್ಷಕ ಹುಟ್ಟಬೇಕು ಅಂತೇಳಿ ಅವತ್ತೇ ಕನ್ಸು ಕಾಣ್ತಾ ಇದ್ದವು ಬಸರಿಯಾದಾಗ ಆ ಬಸರಿಯ ಬೈಕೆಗಳು ಇರ್ತದಲ್ಲ ಒಳ್ಳೆ ಭೋಜನ ಮಾಡಬೇಕು ಅಂತ ಅದ್ಯಾವ ಬೈಕೆಗಳು ಅವ್ರಿಗೆ ಬೈಕೆ ಇದು ಬಸರಿಯಾದಾಗ ದುರ್ಗ ಹತ್ತಬೇಕು ಬೆಟ್ಟ ಹತ್ತಬೇಕು ಕತ್ತಿ ವರ್ಷ ಮಾಡಬೇಕು ತುಂಬ ಬಸರಿ ಕಂಚ್ ಕಾಣ್ತಾ ಇದ್ದು ಕತ್ತಿ ವರ್ಷ ಮಾಡಬೇಕು ಮೇಲೆ ಕೂತ್ಕೊಂಡಾಗ ಯುದ್ಧ ಗೆಲ್ಲಬೇಕು ಸಿಂಹಾಸನದ ಮೇಲೆ ನಾನು ಕೂತ್ಕೋಬೇಕು ಇದು ಬಸರಿಯ ಬೈಕೆಗಳು ಇಲ್ಲಿ ಒಂದು ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕು ಈ ಒಂದು ಕಲ್ಪನೆ ಇರತಕ್ಕಂತ ತಾಯಿಗೆ ಹೋಟೆಲ್ ಇನ್ನಾದ್ರೆ ಹುಟ್ಟಲಿಕ್ಕೆ ಸಾಧ್ಯ ಶಿವಾಜಿ ಮಗುವಿನ ಜನನ ಆಯ್ತು ಜೀಜಾಬಾಯಿ ಆ ಮಗುವಿಗೆ ಕೇವಲ ಹೆದೆಯಾಲು ಉಣಿಸ್ಲಿಲ್ಲ ಆ ಹೆದೆ ಹಾಲಿನ ಪ್ರತಿ ಕುಟುಕಲ್ಲಿ ಸ್ವದೇಶಿ ಪ್ರೇಮವನ್ನು ತುಂಬುದು ರಾಷ್ಟ್ರ ಪ್ರೇಮವನ್ನು ತುಂಬುದು ಶಿವಾಜಿ ಮಗುವಿಗೆ ಉಳಿಸತಕ್ಕಂಥ ಪ್ರತಿಯೊಂದು ಅನ್ನದ ತುತ್ತಲ್ಲೂ ಕೂಡ ಈ ಹಿಂದುತ್ವದ ಕಿಚ್ಚನ್ನು ತುಂಬುದೀಜಾಯಿ ಶಿವಾಜಿ ಮಹಾರಾಜ್ಗೆ ಯುದ್ಧವಿದ್ದ ಹೇಳ್ಕೊಡ್ಲಿಲ್ಲ ಕತ್ತಿ ವರ್ಷ ಹೇಳ್ಕೊಡ್ಲಿಲ್ಲ ಕುದುರೆ ವರ್ಷ ಹೇಳ್ಕೊಡ್ಲಿಲ್ಲ ಆದ್ರೆ ಆ ಮಗುವಿನ ಒಳಗೆ ಛಾತ್ರ ತೇಜವನ್ನು ತೇಜ ಆ ಒಂದು ತಾಯಿಯ ಆಶೀರ್ವಾದ ಆ ಒಂದು ತಾಯಿಯ ಛಾತ್ರ ತಾಯಿ ಇಷ್ಟೆಲ್ಲ ಬದಲಾವಣೆ ಮಾಡುದು ನೀವು ಕೂಡ ಒಬ್ಬ ತಾಯಿ ನೀವು ಕೂಡ ಮನ್ಸು ಮಾಡಿದ್ರೆ ನಿಮ್ಮ ಮಗ ಅಥವಾ ನಿಮ್ಮ ಮಗಳು ಮದುವೆ ಆದ್ಮೇಲೆ ಗುಟ್ಟ ಮಗ ಮಗಳು ಶಾಸ್ತ್ರ ತೇಜದಿಂದ ಬೆಳಿಬಹುದು ಧರ್ಮ ತೇಜದಿಂದ ಬೆಳಿಬಹುದು ಕೇವಲ ತನ್ನ ರಕ್ಷಣೆ ಅಷ್ಟೇ ಅಲ್ಲ ರಾಷ್ಟ್ರ ರಕ್ಷಣೆ ಕೂಡ ಮಾಡಬಹುದು ಇಡೀ ಜಗತ್ತಿಗೆ ನಾಯಕರಾಗಿ ಬೆಳಿಬಹುದು ಇವತ್ತು ಯಾವ ಯಾವ ನಾಯಕರುಗಳನ್ನ ನೀವು ಜಗತ್ತಲ್ಲಿ ನೋಡ್ಕೊಂಬನಿ ಅಥವಾ ಭಾರತದಲ್ಲೇ ನೋಡ್ಕೊಂಬನಿ ಎಲ್ಲ ಸಾಮಾನ್ಯರಿಂದ ಸಾಮಾನ್ಯ ಕುಟುಂಬದಿಂದ ಬಂದಿದ್ದು ಅವರೆಲ್ಲರ ಜೀವನದಲ್ಲಿ ತಾಯಿಯ ಪ್ರಭಾವ ಬಹಳ ಜಾಸ್ತಿ ಇದೆ ಹಾಗಾಗಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ತಾಯಿಯರಿಗೆ ಎಲ್ಲ ಕತಂಗರಿಗೆ ಎಲ್ಲ ಮಹಿಳೆಯರಿಗೆ ಕೇಳ್ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಮಗ ಗ್ರೇಟ್ ಆಗಿ ಹುಟ್ಟುವುದಿಲ್ಲ ನೀವು ಅವ್ರನ್ನ ಗ್ರೇಟ್ ಮಾಡಬೇಕು ನಿಮ್ಮ ಮಗಳು ಗ್ರೇಟ್ ಆಗಿ ಹುಟ್ಟುವುದಿಲ್ಲ ನೀವು ಅವಳನ್ನು ಗ್ರೇಟ್ ಮಾಡಬೇಕು ಮನೆಯೊಳಗೆ ಸಂಸ್ಕಾರ ಧರ್ಮ ಇವೆಲ್ಲವನ್ನ ಮಕ್ಕಳಲ್ಲಿ ಹುಟ್ಟದಾಗ್ಲಿಂದ ತುಂಬಿಕೊಂಡು ಬಂದಾಗ ಹುಲಿಯಾಗಿ ತಾನೆ ಬೆಳೆಯೋದು ಹಾಗಾಗಿ ಬಂಧುಗಳೇ ತಾಯಿ ಏನ್ ಮಾಡ್ತಾ ಹೋಗ್ತಾಳೆ ಅಂತ ಹೇಳಿದ್ರೆ